ಅವರಿಗೆ ಯಾವುದೇ ಮಾನ ಮರ್ಯಾದೆನೂ ಇಲ್ಲದೆ ರಾಕ್ಷಸ ಪ್ರವೃತ್ತಿಯಲ್ಲಿ ನಮ್ಮನ್ನೆಲ್ಲರೂ ಕೂಡ ಹತ್ತಿಕ್ತಾ ಇದ್ದಾರೆ. ಎದುರಿಸಿ ಬೆದರಿಸಿ ಮತದಾನವನ್ನು ಹಾಕ್ಸ್ಕೊಂಡಿದ್ರೂ ಕೂಡ ತಿನ್ ಮೆಜಾರಿಟಿ ಬಂತದು. ಚಂದ್ರಬಾಬು ನಾಯ್ಡುಗಾಗಲಿ ಮತ್ತು ನಿತೀಶ್ ಕುಮಾರ್ ಅವ್ರಿಗೆ ಕಣ್ಣಿಗೆ ಕಾಣಂಗೆ ನಾವು ಹಿಂಗೆ ಕೊಡ್ತೀವಿ, ನಮ್ಮನ್ನು ಬೆಂಬಲಿಸಿದವ್ರಿಗೆ ನಾವು ಬೆನಿಫಿಟ್ ಮಾಡ್ತೀವಿ, ನಮ್ಮನ್ನು ಕೊಟ್ಟವ್ರಿಗೆ ನಾವು ಸಂಪೂರ್ಣ ನೋಡ್ಕೋತೀವಿ ಅಂತ ಅವರೇ ಮಾಡ್ತಿದ್ದಾರಲ್ಲ, ಇದು ಎದ್ದು ಕಾಣಿಸ್ತಾ ಇದೆ. ಮಲತಾಯಿ ಧೋರಣೆ, ಭ್ರಷ್ಟ ರಾಜಕಾರಣವನ್ನು ಮಾಡಿದಂಥ ಪಕ್ಷ ಯಾವುದಾದ್ರೂ ಯಾವುದು ಇದು ಬಾಂಡ್ನಲ್ಲಿ ಸಾವಿರಾರು ಕೋಟಿಯನ್ನು ನುಂಗು ಹಾಕಿದ್ರು. ಇವತ್ತಿನ ತಪ್ಪುಗಳಲ್ಲ ಅದು. ಇವರು ಅಧಿಕಾರ ಬಂದಾಗಿಂದಲೂ ಒಂದೇ ಲೆಕ್ಕಾಚಾರ, ನಿರಂತರವಾಗಿ ನಿರಂಕುಶ ಅಧಿಕಾರವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಪ್ರಾಮಾಣಿಕವಾಗಿ ನನ್ನ ಅಲೆಯಿಂದಲೋ ನನ್ನ ಅಭಿವೃದ್ಧಿ ಕಾರ್ಯಗಳಿಂದಲೋ ಆಗುತ್ತೆ ಅನ್ನೋ ನಂಬಿಕೆ ಕಳ್ಕೊಂಡ ಮೇಲೆ, ಅದು ವಿಶೇಷವಾಗಿ 10 ವರ್ಷಗಳ ನಂತರ ಇತ್ತೀಚಿನ ದಿನಗಳಲ್ಲಿ ಇಂಡಿಯಾ ಗಠಬಂಧನ್ ಅಂತ ಏನಾಯಿತು, ಅದಾದಮೇಲೆ ನಾವು ಗೆಲ್ಲುವ ಸೂಚನೆಗಳು ಕಾಣ್ತಿಲ್ಲ ಅಂತ ಗೊತ್ತಾದ ಮೇಲೆ ಶಾ ಮತ್ತು ಅವರು ಸೇರಿಕೊಂಡು ವಾಮ ಮಾರ್ಗಗಳನ್ನು ಹಿಡಿದು ಅಧಿಕಾರದಲ್ಲಿ ಮತ್ತು ಭಯವನ್ನು ಹುಟ್ಟಿಸಿ, ಮತದಾರರಲ್ಲಿ ಅಧಿಕಾರಿಗಳಲ್ಲಿ ಭಯವನ್ನು ಹುಟ್ಟಿಸಿ, ಆಮೇಲೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಕೈಯಲ್ಲಿ ಹಿಡ್ಕೊಂಡು ಎದುರಿಸಿ ಬೆದರಿಸಿ ಮತದಾನವನ್ನು ಹಾಕ್ಸ್ಕೊಂಡಿದ್ರೂ ಕೂಡ ತಿನ್ ಮೆಜಾರಿಟಿ ಬಂತದು. ಈಗ ಅವ್ರಿಗೆ ಇರ್ತಕ್ಕಂಥದ್ದು BJPಯೇತರ ಸರ್ಕಾರಗಳೆಲ್ಲವನ್ನೂ ಕೂಡ ಆ ಕಾಲದ ನಿಗದಿತ ಟೈಮ್ಗಿಂತಲೂ ಮುಂಚಿನವಾಗಲೇ ಇದು ಯಾವುದಾದ್ರೂ ಒಂದು ಕೇಸನ್ನು EDನೋ ITIಯೋ ಮತ್ತೊಂದು ಭ್ರಷ್ಟಾಚಾರದ ಆರೋಪ ತರಿಸಿ ಈ ಕೇಜ್ರಿವಾಲ್ನ ಮಾಡಿದಾಗೆ ಬೇರೆ ಬೇರೆ ಕಾಂಗ್ರೆಸ್ಸಿನ ಸರ್ಕಾರ ಇರ್ಬೋದು, ಮಮತಾ ಬ್ಯಾನರ್ಜಿ ಇರ್ಬೋದು, ತಮಿಳುನಾಡು ಮಲಯಾಳಂನಲ್ಲಿರ್ಬೋದು, ಎಲ್ಲವನ್ನು ಮುಗಿಸುವ ಹುನ್ನಾರವನ್ನು ಹಾಕ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಒಂದು ಕಡೆ ಭ್ರಷ್ಟ ರಾಜಕಾರಣವನ್ನು ಮಾಡಿದಂಥ ಪಕ್ಷ ಯಾವುದಾದ್ರೂ ಯಾವುದು ಇದು ಬಾಂಡ್ನಲ್ಲಿ ಸಾವಿರಾರು ಕೋಟಿಯನ್ನು ನುಂಗು ಹಾಕಿದ್ರು. ಆಮೇಲೆ ಅವ್ರ ಪಾರ್ಟಿಯವರು ಎಷ್ಟೇ ನುಂಗು ಹಾಕಿದ್ರು ಯಾವುದೇ ಈಡಿನೂ ಅವರಿಗೆ ಇಲ್ಲ, ಅರೆಸ್ಟ್ ಮಾಡಿದ್ರು ಕೂಡ ಬೈಲ್ ಸಿಗ್ತದೆ, ಬೈಲ್ ಸಿಕ್ಕಲ್ಲ. ಹಾಗಾಗಿ ಅವರಿಗೆ ಯಾವುದೇ ಮಾನ ಮರ್ಯಾದೆನೂ ಇಲ್ಲದೆ ರಾಕ್ಷಸ ಪ್ರವೃತ್ತಿಯಲ್ಲಿ ನಮ್ಮನ್ನೆಲ್ಲರೂ ಕೂಡ ಹತ್ತಿಕ್ತಾ ಇದ್ದಾರೆ. ಅವ್ರು ಯಾವುದೋ ಒಂದು ಹಂತಕ್ಕೆ ಹೋಗಿ ಕೇಜ್ರಿವಾಲ್ರವರನ್ನು ಮುಗಿಸ್ಲೇಬೇಕು, ಇಲ್ಲದ್ರೆ ಸೆಡ್ಡೊಡೋದು ನಿಲ್ತಾರೆ, ಇದು ಉದಾಹರಣೆ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಮಟ್ಟಕ್ಕೆ ಹೋಗಿದೆ. ಇದಕ್ಕೆ ಜನ ದಂಗೆ ಹೇಳಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಸಾಂಕೇತಿಕವಾಗಿ ನಾವು ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ನಲ್ಲಿ ಆ ಗಠಬಂಧನವರೆಲ್ಲ ಮಾಡ್ತಾ ಇದ್ದಾರೆ, ನಾವಿಲ್ಲೆಲ್ಲರನ್ನೂ ಸೇರಿಸ್ಕೊಂಡು ಬಹುತೇಕ ಒಂದು ಶುರು ಮಾಡಿದ್ದೀವಿ. ಇದು ರಾಜ್ಯಾದ್ಯಂತ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಡೆಲ್ಲಿಗೆ ಇಬ್ಬರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೊರಟೋಗಿದ್ದಾರೆ. ಅವರು ಹೇಳಿಕೆ ಕೊಟ್ಟು ಹೋಗಿದ್ದಾರೆ, ಹೇಳ್ಬಿಟ್ಟು ನೀವು ಬೆಂಬಲಿಸ್ತೀವಿ ನಾವು ಅಂತ. ಇದು ತರಾತುರಿಯಲ್ಲಿ ನಾವು ಮಾಡಿರೋದ್ರಿಂದ ಎರಡೇ ದಿವಸದಲ್ಲಿ ಎಲ್ಲರನ್ನೂ ಇನ್ವೈಟ್ ಮಾಡಿ ಕರೆಯೋಕ್ಕಾಗಿಲ್ಲ. ಸಾಂಕೇತಿಕವಾಗಿ ಬಂದು ಕಮಿಟ್ ಆಗಿದ್ದಾರೆ ಅವರು. ಮಿಕ್ಕಿದ್ದು SDPI, communist party, communist ಇನ್ನೊಂದು ಪಾರ್ಟಿ, ಎಲ್ಲ ಪಾರ್ಟಿಗಳು. ಕರ್ನಾಟಕಕ್ಕೆ ಯಾವ ಕಾರಣಕ್ಕೂ ಅವರು ಯಾವುದೇ ರೀತಿಯ ಅನುಕೂಲವನ್ನು ಕೊಡದೆ ಇಲ್ಲಿನ ವಾತಾವರಣವನ್ನು ಕದಡಬೇಕು ಅಂತಲೇ ಮಾಡಿರೋದ್ರಿಂದ ಉದ್ದೇಶಪೂರ್ವಕವಾಗಿಯೇ ಕೊಟ್ಟಿಲ್ಲ. ನೋಡಿ, ಈಗ ಚಂದ್ರಬಾಬು ನಾಯ್ಡುಗಾಗಲಿ ಮತ್ತು ನಿತೀಶ್ ಕುಮಾರ್ ಅವ್ರಿಗೆ ಕಣ್ಣಿಗೆ ಕಾಣಂಗೆ ನಾವು ಹಿಂಗೆ ಕೊಡ್ತೀವಿ, ನಮ್ಮನ್ನು ಬೆಂಬಲಿಸಿದವ್ರಿಗೆ ನಾವು ಬೆನಿಫಿಟ್ ಮಾಡ್ತೀವಿ, ನಮ್ಮನ್ನು ಕೊಟ್ಟವ್ರಿಗೆ ನಾವು ಸಂಪೂರ್ಣ ನೋಡ್ಕೋತೀವಿ ಅಂತ ಅವರೇ ಮಾಡ್ತಿದ್ದಾರಲ್ಲ, ಇದು ಎದ್ದು ಕಾಣಿಸ್ತಾ ಇದೆ.
ಮಲತಾಯಿ ಧೋರಣೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.